ನಾಗರಾಜಣ್ಣವ್ರೆ ವೇದಿಕೆ ಇರ್ತಕ್ಕಂಥ ಎಲ್ಲ ಮುಖಂಡರು ಈಗಾಗಲೇ ಎಲ್ಲ ನಮ್ಮ ಪಕ್ಷದ ಮುಖಂಡರು ಯಾವ ಕಾರಣಕ್ಕೋಸ್ಕರ ಜೆಡಿಎಸ್ ಪಕ್ಷಕ್ಕೆ ಮತ ನೀಡಬೇಕು ಅನ್ನೋದನ್ನ ತಿಳಿಸಿದ್ದಾರೆ ನೀವೆಲ್ರು ಯೋಚನೆ ಮಾಡತಕ್ಕಂತ ಸಂದರ್ಭ ಬಂದಿದೆ ಯಾವುದೇ ಚುನಾವಣೆ ಎಲ್ಲ ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ದಿನ ಬೆಳಿಗ್ಗೆ ಪೇಪರ್ ತಗೊಂಡ್ರೆ ಅದು ಅಡ್ವರ್ಟೈಸರ್ ಗ್ಯಾರಂಟಿ ನಮ್ ಕೊಡೋದು ನೂರ್ ರೂಪಾಯಿ ಅಡ್ವರ್ಟೈಸ್ ಖರ್ಚು ಎಲ್ಲ ತಮ್ಮ ತಾಯಂದ್ರೆ ಹಾಕೋದು ಯಾರು ವಿದ್ಯಾವಂತ ಪೇಪರ್ ಬಂದ್ರೆ ಫ್ರಂಟ್ ಪೇಜ್ ಅಲ್ಲೇ ಅಡ್ವರ್ಟೈಸ್ ಇರುತ್ತೆ ಅದಕ್ಕೆ ದುಡ್ಡು ಕೊಟ್ಟರೆ ಏನಾಗ್ತಾರೆ ಹಾಕೋದು ನಮ್ಗೆ ನೂರು ರೂಪಾಯಿ ಕೊಟ್ಬಿಟ್ಟು ಸಾವಿರ ರೂಪಾಯಿ ಅಡ್ವರ್ಟೈಸ್ ಖರ್ಚು ಮಾಡ್ತಾರೆ ನಾವಿಷ್ಟು ಮಾಡಿದ್ದೀವಿ ಅಂತ ಇದು ಮಾಡಿರ್ತಕ್ಕಂಥದ್ದೆಲ್ಲ ನಮ್ ದುಡ್ಡೆ ನಮ್ ತಾಯಿ ಗೊತ್ತಿದೆ ಬಹಳಷ್ಟು ಇವತ್ತು ಏನು ಮೊದಲು ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡಿದ್ರು ಒಂದ್ ಮನೇಲಿ ಹೆಣ್ಣು ಮಗು ಹುಟ್ಟಿದ್ರೆ ಒಂದ್ ಲಕ್ಷ ರೂಪಾಯಿ ಬಾಂಡ್ ಕೊಡ್ತಾ ಇದ್ರು ಈಗ ಒಂದು ವರ್ಷದಿಂದ ಅದನ್ನ ಕ್ಯಾನ್ಸಲ್ ಮಾಡಿದ್ರು ಕೊಡ್ತಾ ಇದ್ದಾರ ಯಾರಿಗಾದ್ರು ಬಂದಿದ್ಯಾ ಬಂದಿಲ್ಲ ಆ ದುಡ್ಡನ್ನ ತೆಗೆದೇ ಇಲ್ಲಿ ನಿಮ್ಗೆ ಎರಡ್ ಸಾವಿರ ಅಂತ ಕೊಡ್ತಾರೆ ಅದಾದ್ಮೇಲೆ ಇವಾಗ ಅವಾಗ ಹೇಳ್ತಾ ಇದ್ರು ವಿದ್ಯಾನಿಧಿ ಅಂತ ಅದು ಹಣ ಎಷ್ಟು ಅಂತ ಹೇಳಿಲ್ಲ ಏನು ಓದ್ತಾ ಇದ್ದಂತ ಮಕ್ಕಳು ಎಲ್ರಿಗೂ ಅದು ಹೆಣ್ಮಕ್ಳು ಗಂಡು ಮಕ್ಳು ಎಲ್ರಿಗೂ ಸೇರಿ ಅರವತ್ತು ಸಾವಿರ ನಲ್ವತ್ತು ಸಾವಿರ ಎಂಬತ್ತೈದು ಸಾವಿರ ಒಂದು ಲಕ್ಷ ಈ ತರ ಕೊಡ್ತಾ ಇದ್ರು ಅದನ್ನ ಸಂಪೂರ್ಣವಾಗಿ ನಿಲ್ಸಿದ್ದಾರೆ ಆ ದುಡ್ಡನ್ನ ತೆಗೆದು ನಮ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಇದ್ರ ಜೊತೆಗೆ ಹಲವಾರು ಯೋಜನೆಗಳು ಇವಾಗ ಹೇಳ್ತದ ಕರೆಂಟ್ ಇಂದ ಹಿಡಿದು ಪ್ರತಿಯೊಂದು ಇವತ್ತು ನೀವೊಂದು ರೇಷನ್ ಕಾರ್ಡ್ ಮಾಡಿಸ್ಬೇಕಾದ್ರೆ ಬಾಂಡ್ ಪೇಪರ್ ಇಪ್ಪತ್ತು ರೂಪಾಯಿ ಕೊಡ್ತಾ ಇವತ್ತು ಆ ಬಾಂಡ್ ಪೇಪರ್ ನೂರು ರೂಪಾಯಿ ಆಗಿದೆ ಒಂದು ಹಕ್ಕು ಬಿಡುಗಡೆ ಮಾಡ್ಬೇಕಂತಂದ್ರೆ ಐನೂರು ರೂಪಾಯಿ ಇದ್ದಿದ್ದು ಇವತ್ತು ಐದು ಸಾವಿರ ಆಗಿದೆ ಪ್ರತಿಯೊಂದನ್ನು ಹೆಚ್ಚಿಗೆ ಮಾಡಿ ಅದ್ರ ಜೊತೆಗೆ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿ ಇವತ್ತು ನಮ್ಗೆ ಗ್ಯಾರಂಟಿ ಕೊಡ್ತಾರೆ ಇದೆಲ್ಲ ನಮ್ಮ ತಲೆ ಮೇಲೆ ಬರ್ತಾ ಇರ್ತಕ್ಕಂಥದ್ದು ಏನು ದುಡ್ಡು ಬರ್ತಾ ಇದೆ ನಮ್ಮ ದುಡ್ಡನ್ನ ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಅದರಿಂದ ಅದರಿಂದ ಏನು ನೀವೆಲ್ಲ ಕಾಯ್ತಾ ಇದ್ದೀರಿ ನಮ್ಮ ಶಾಸ್ತ್ರ ಈಗಾಗಲೇ ನಮ್ಮ ತಾಯ್ಲೂರ್ ಕಾಸಲ್ಲಿ ಡನ್ ಆಗಿದ್ರೆ ಫೋನ್ ಮಾಡ ಅದಕ್ಕೆ ನಾನು ಈಗ ನಾನು ಅದನ್ನ ಮಾತಾಡ್ತಾ ನಮ್ಮ ಶ್ರೀನಿವಾಸ ರೆಡ್ಡಿ ಕರೆದು ಬಿಟ್ಟರು ಇನ್ನೆಲ್ಲ ಕೇವಲ ಒಂದು ಐದು ನಿಮಿಷಗಳಲ್ಲಿ ಶಾಸಕರು ಬರ್ತಾ ಇದ್ದಾರೆ ಇವತ್ತು ತಾವೆಲ್ಲ ಇಲ್ಲಿ ಏರ್ ಸೇರಿದ್ದೀರಿ ನಮ್ಮ ಭವಿಷ್ಯ ನಮ್ಮ ಮಕ್ಕಳ ನಾವೇ ನಮ್ಮದೆಲ್ಲ ಮುಗಿದಿದೆ ಮುಂಚೆ ಮುಂಚೆ ಇನ್ನು ಮುಂದೆ ಇರ್ತಕ್ಕಂಥದ್ದು ನಮ್ಮ ಮಕ್ಕಳ ಭವಿಷ್ಯ ಮಕ್ಕಳ ಭವಿಷ್ಯದ ಮೇಲೆ ಕಲ್ಲಾಕಂತ ಕೆಲಸ ನಾವು ಮಾಡಬಾರ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಈ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿನಲ್ಲಿ ಇತ್ತು ಇವತ್ತು ಎಲ್ಲಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ತಿಳ್ಕೊಬೇಕಾಗಿದೆ ಏನು ನರೇಂದ್ರ ಮೋದಿ ಅವರಿದ್ದಾರೆ ಆಗ್ಬೋದು ಕುಮಾರಸ್ವಾಮಿ ಅವರಾಗ್ಬೋದು ಯಡಿಯೂರಪ್ಪನವ್ರು ಆಗ್ಬೋದು ಇವರೆಲ್ಲ ನಮ್ಮ ಹಳ್ಳಿ ಗಾಡಿನ ಜನರ ಬಗ್ಗೆ ಎಷ್ಟೊಂದು ಸುದೀರ್ಘವಾಗಿ ಚಿಂತನೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಈ ನಾಲ್ಕು ಯೋಜನೆಗಳನ್ನ ಹೇಳ್ತೀವಿ ಇವತ್ತು ಕಾಂಗ್ರೆಸ್ ಇಷ್ಟೆಲ್ಲ ಹೇಳ್ತಾರೆ ಅರವತ್ತು ವರ್ಷಗಳಲ್ಲಿ ಯಾವತ್ತೂ ರೋಚನೆ ಮಾಡಿರ್ಲಿಲ್ಲ ನಿರ್ಮಲ ಭಾರತ ಅಂತ ಪ್ರಧಾನ ಮಂತ್ರಿ ಬಂದ ತಕ್ಷಣ ನಿರ್ಮಲ ಭಾರತ ಅಂತ ಯೋಜನೆ ಪ್ರಾರಂಭ ಮಾಡಿದ್ರು ಏನಂದ್ರೆ ನಿರ್ಮಲ ಭಾರತ ಅಂತಂದ್ರೆ ಇವತ್ತು ಅಡ್ವರ್ಟೈಸರ್ ಮಾಡ್ತಾ ಇದಾರಲ್ಲ ಚೆಂಬು ಆ ಚೆಂಬು ನಾವು ತಗೊಂಡು ಹೋಗ್ತಾ ಇದ್ವಿ ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನಾವೆಲ್ಲರೂ ತಗೊಂಡು ಆಚೆ ಹೋಗ್ತಾ ಇದ್ವಿ ಅದು ಹೋಗೋದ್ ಬೇಡ ನಮ್ಮ ಹೆಣ್ಮಕ್ಳು ಗೌರವದಿಂದ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪ್ರತಿ ಮನೆಗೂ ಒಂದು ಶೌಚಾಲಯ ಒಂದು ಲೆಟರ್ ನಿರ್ಮಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಿರ್ಮಲ ಭಾರತ ಯೋಜನೆ ತಗೊಂಡ್ಬಂದ್ರು ಅದಾದ ನಂತರ ಈಗೇನು ನಿಮ್ಗೆಲ್ಲ ನಿಮ್ಮ ಹಳ್ಳಿಗಳಲ್ಲಿ ಬಹಳಷ್ಟು ಹಳ್ಳಿಗಳಲ್ಲಿ ಈಗ ಸಿಮೆಂಟ್ ಅಡಿಸಾ ಕಟ್ ಮಾಡಿ ನಲ್ಲಿ ಮಾಡ್ತಾ ಇರ್ತಾರೆ ಇದನ್ನ ತಗೊಂಡ್ಬಂದಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರೇ ಮೊದಲು ನೋಡ್ತಾ ಇದ್ರಿ ಪುರುಸಭೆಯಲ್ಲಿ ತಗೊಂಡಲ್ಲಿ ಹೋದ್ರೆ ಏನು ಕಸವನ್ನ ಗಾಡಿಗಳಲ್ಲಿ ಒಡೆದು ಟ್ರ್ಯಾಕ್ಟರ್ ಅಲ್ಲಿ ಹೊಡಿತಾ ಇದ್ರು ಇವತ್ತಂ ಪಂಚಾಯತಿ ಪ್ರತಿ ಹಳ್ಳಿಗೂ ಆ ಒಂದು ಸ್ವಚ್ಛ ಗಾಡಿಯಲ್ಲಿ ಸ್ವಚ್ಛ ಭಾರತ ಯೋಜನೆಗಳಲ್ಲಿ ಗಾಡಿ ತಗೊಂಡ್ಬರ್ತಾರೆ ಕಾರಣ ಏನಂತಂದ್ರೆ ನಾವ್ ಏನೇ ಕೊಟ್ರುನು ಮನುಷ್ಯ ಆರೋಗ್ಯವಾಗಿ ಇದ್ರೇನೆ ಯಾವ್ದು ಕೊಟ್ರುನು ತಗೊಳಕಾಗ್ಬಿಟ್ಟು ಬಿಡೋಕ್ ಆಗ್ಬೋದು ಇವತ್ತು ಇಲ್ಲಿರ್ತಕ್ಕಂಥವ್ರು ಎಲ್ಲಾ ಎಷ್ಟು ಜನ ಇದ್ದಿರೋ ಅಷ್ಟ್ ಜನ ಹೆಣ್ಮಕ್ಳು ಖಾತೆ ಇದೆ ಜನರ ಖಾತೆ ಪ್ರಾರಂಭ ಓಪನ್ ಮಾಡ್ದವ್ರು ಯಾರು ಯಾರು ಮಾಡಿದ್ದು ಮೋದಿ ಬಂದ ಮೇಲೆ ಕೊಟ್ಟಿದ್ದು ಇವತ್ತಿಲ್ಲ ಅಂತಂದ್ರೆ ನೀವ್ ಏನವ್ರು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋದಿ ಕೊಡ್ತಾ ಇರ್ತಕ್ಕಂಥ ಐದ್ ಕೆಜಿ ಕೊಟ್ಬಿಟ್ಟು ಇನ್ನ ಕೆ ಕೆಜಿ ದುಡ್ಡು ಕೊಡ್ತಾ ಇದ್ರೆ ಆ ದುಡ್ಡು ನಿಮ್ಗೆ ಹಾಕ್ಬೇಕಂದ್ರೆ ಇನ್ನು ಒಂದು ಹತ್ತು ವರ್ಷ ಆಗ್ಬೇಕಾಗಿತ್ತು ಅವ್ರ ಅಕೌಂಟ್ ಎಲ್ಲ ಮಾಡಿಸಿ ಮಾಡ್ಬೇಕಾದ್ರೆ ಆದ್ರೆ ಮೋದಿ ಅವ್ರೆಲ್ಲ ರೆಡಿ ಮಾಡಿ ನೇರವಾಗಿ ದುಡ್ಡು ಬರ್ತಾ ಇದ್ದಾರೆ ಅದನ್ನು ಮಾಡ್ತಕ್ಕಂಥ ಮೋದಿ ಅವರು ಈ ತರ ಹೇಳ್ತಾ ಬಹಳಷ್ಟು ಯೋಜನೆಗಳಿದೆ ಇವತ್ತು ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಹೇಳ್ತೀನಿ ಇವತ್ತು ಏನು ಮುದ್ರಾ ಯೋಜನೆ ಅಂತ ಮಾಡಿದ್ದಾರೆ ಅದ್ ಬರೀ ಹಿಂದೂಗಳು ಮಾತ್ರ ತಗೊಳ್ತಾ ಇದ್ದಾರ ವಿಶ್ವಕರ್ಮ ಯೋಜನೆ ಮಾಡಿದ್ದಾರೆ ಎಷ್ಟು ಜನ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಮುಸ್ಲಿಮ್ಸ್ ಇವಾಗ ಅದರಲ್ಲಿ ಫಲಾನುಭವಿ ಆಗ್ತಾ ಇದ್ದಾರೆ ಯಾವ್ದು ಯಾವುದೇ ಯೋಜನೆ ಮಾಡಿದೆ ಅದು ಯಾರಿಗೂ ಮಾಡ ಇವತ್ತು ನರೇಂದ್ರ ಮೋದಿ ಏನೇನು ಒಂದೊಂದು ಯೋಜನೆ ಮಾಡಿದ್ದಾರೆ ಹೆಚ್ಚಿಗೆ ಮಹಿಳೆಯರ ಬಗ್ಗೆ ಅದನ್ನ ಆಸಕ್ತಿ ಇಟ್ಕೊಂಡು ಮಾಡೋದು ಯಾಕಂತಂದ್ರೆ ಇವತ್ತಿನ ಒಂದು ಇದರಲ್ಲಿ ಹೆಣ್ಮಕ್ಳು ಬಹಳ ಒಂದು ಸಂಸಾರದ ಏಳಿಗೆ ಬಸ್ ಅವ್ರ ಪಾತ್ರ ಬಹಳ ಮುಕ್ತಿಯಾಗಿದೆ ಅಂತ ಹೇಳ್ಬಿಟ್ಟು ಹೆಣ್ಣು ಮಕ್ಕಳಿಗೆ ಆಧಾರದಿರ್ತಕ್ಕಂಥ ಹೆಚ್ಚಿನ ಯೋಜನೆಗಳನ್ನ ಇವತ್ತು ಮೋದಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಅದು ನಿಜನೂ ನಿಜನೇ ಇವತ್ತು ಗಂಡಸರಿಗಿಂತ ಜವಾಬ್ದಾರಿ ಇವತ್ತು ಯಾವುದೇ ಒಂದು ಕುಟುಂಬದಲ್ಲಿ ಹೆಣ್ಮಕ್ಳು ಇದೆ ಯಾಕಂತಂದ್ರೆ ನಮ್ಮ ಮಗು ವಿದ್ಯಾಭ್ಯಾಸ ಆಗ್ಬೇಕು ಅನ್ನೋದು ತಂದೆಗಿಂತ ತಾಯಿಗೆ ಹೆಚ್ಚಿನ ಒಂದು ಆಸಕ್ತಿ ಇರಲಿದೆ ಆ ಒಂದು ಕಾರಣಕಶೆಲ್ಲ ಮಾಡ್ಕೊಂಡ್ಬರ್ತಾರೆ ಆ ಒಂದು ಕಾರಣಕ್ಕೆ ಇವತ್ತು ಏನು ಎರಡೇ ನೀವು ಮುಂದೆ ಇರ್ತಕ್ಕಂಥದ್ದು ಇದೆಲ್ಲ ಹೋಗಲಾಡಿಸಿ ನಮ್ಮ ಮಕ್ಕಳ ಭವಿಷ್ಯ ಒಳ್ಳೇದಾಗ್ಬೇಕಂತಂದ್ರೆ ಇವಾಗ ಹಲವಾರ್ಜನವಾಗ ಹೇಳ್ತಾ ಇದ್ರು ಇಷ್ಟು ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ ತಾಲೂಕ್ ಪಂಚಾಯತಿ ಚುನಾವಣೆ ಅಲ್ಲ ವಿಧಾನಸಭೆ ಚುನಾವಣೆ ಅಲ್ಲ ದೇಶದ ಚುನಾವಣೆ ನಮ್ಮೆಲ್ಲರ ಭವಿಷ್ಯದ ಚುನಾವಣೆ ಆ ಒಂದು ಕಾರಣಕ್ಕ ತಮ್ಮೆಲ್ಲರ ಅಮೂಲ್ವಾಗಿರ್ತಕ್ಕಂಥ ಮತವನ್ನು ಭತ್ತದ ಹೊತ್ತ ರೈತ ಮಹಿಳೆಗೆ ನೀಡಿ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ ಇನ್ ಕೆಲವೇ ನಿಮಿಷಗಳಲ್ಲಿ ಶಾಸಕರು ಬರ್ತಾ ಇದ್ದಾರೆ